ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿ ಇಲಾಖೆ, ಜಿಲ್ಲಾ ಸರ್ವೇಕ್ಷಣಾಧಿಕಾರಿಗಳ ಕಚೇರಿ ಮೈಸೂರು, ಜಿಲ್ಲಾ ರೋಗವಾಹಕ ಆಶ್ರಿತ ರೋಗಗಳ ನಿಯಂತ್ರಣಾಧಿಕಾರಿಗಳ ಕಚೇರಿ ಮೈಸೂರು ಮತ್ತು ತಾಲೂಕು ಆರೋಗ್ಯಾಧಿಕಾರಿಗಳ ಕಚೇರಿ ಹೆಚ್ಡಿ ಕೋಟೆ, ವಲಯ ಅರಣ್ಯ ಅಧಿಕಾರಿಗಳ ಕಚೇರಿ ದಮ್ಮನಕಟ್ಟೆ ಇವರ ಸಹಯೋಗದೊಂದಿಗೆ ವಲಯ ಅರಣ್ಯ ಅಧಿಕಾರಿಗಳು, ಆರೋಗ್ಯ ಇಲಾಖೆ ಸಿಬ್ಬಂದಿ ವರ್ಗದವರಿಗೆ ಕ್ಯಾಸನೂರ್ ಫಾರೆಸ್ಟ್ ಅಥವಾ ಮಂಗನ ಕಾಯಿಲೆ ಬಗ್ಗೆ ತರಬೇತಿ ಶಿಬಿರವನ್ನ ದಮ್ಮನಕಟ್ಟೆ ಫಾರೆಸ್ಟ್ ಕಚೇರಿ ಸಭಾಂಗಣದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದ ಉದ್ಘಾಟನೆಯನ್ನ ಜಿಲ್ಲಾ ಸರ್ವೇಕ್ಷಣಾಧಿಕಾರಿಗಳಾದ ಡಾಕ್ಟರ್ ನಾಗರಾಜು, ಜಿಲ್ಲಾ ಕುಟುಂಬ ಕಲ್ಯಾಣಾಧಿಕಾರಿಗಳಾದ ಡಾಕ್ಟರ್ ಗೋಪಿನಾಥ್, ಎಸಿಎಫ್ ಲಕ್ಷ್ಮೀಕಾಂತ್, ತಾಲೂಕು ಆರೋಗ್ಯಾಧಿಕಾರಿಗಳಾದ ಡಾಕ್ಟರ್ ರವಿಕುಮಾರ್, ಪಶು ಸಂಗೋಪನಾ ನಿರ್ದೇಶಕರಾದ ಡಾಕ್ಟರ್ ವೈಡಿ ರಾಜಣ್ಣ, ಆರ್ಎಫ್ಒ ಸಿದ್ದರಾಜು, ರಶ್ಮಿ ಸೇರಿದಂತೆ ಮತ್ತಿತರರು ಗಣ್ಯರು ದೀಪ ಬೆಳಗುವುದರ ಮೂಲಕ ನೆರವೇರಿಸಿದರು. ಕಾರ್ಯಕ್ರಮ ಉದ್ಘಾಟಿಸಿ ಸರ್ವೇಕ್ಷಣಾಧಿಕಾರಿಗಳಾದ ಡಾಕ್ಟರ್ ನಾಗರಾಜು ಹಾಗೂ ತಾಲೂಕು ಆರೋಗ್ಯ ಅಧಿಕಾರಿ ಡಾಕ್ಟರ್ ರವಿಕುಮಾರ್ ಮಾತನಾಡಿ, ಕ್ಯಾಸನೂರ್ ಕಾಯಿಲೆ ಅಂದ್ರೆ ಮಂಗನ ಕಾಯಿಲೆ. ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ ಶಿವಮೊಗ್ಗ ಜಿಲ್ಲೆಯ ಸೊರಬ ತಾಲೂಕಿನ ಕ್ಯಾಸನೂರ್ ಕಾಡಿನಲ್ಲಿ ಪತ್ತೆಯಾದುದರಿಂದ ಈ ರೋಗಕ್ಕೆ ಕ್ಯಾಸನೂರ್ ಕಾಡಿನ ಕಾಯಿಲೆ ಅಥವಾ ಮಂಗನ ಕಾಯಿಲೆ ಎಂದು ಕರೆಯಲಾಯಿತು. ಇದು ಕಾಡಿನಲ್ಲಿರುವ ಸೋಂಕು ಪೀಡಿತ ಉಣ್ಣೆಗಳು ಕಚ್ಚುವುದರಿಂದ ಮಾತ್ರ ಬರುತ್ತೆ. ಈ ಕಾಯಿಲೆ ಮನುಷ್ಯರಿಂದ ಮನುಷ್ಯರಿಗೆ ಹರಡುವುದಿಲ್ಲ. ಕಾಡಿನಲ್ಲಿ ಮಂಗಗಳು ಸಾಯುವುದೇ ಈ ಕಾಯಿಲೆಯ ಮುನ್ಸೂಚನೆಯಾಗಿರುತ್ತೆ ಎಂದು ರೋಗದ ಗುಣಲಕ್ಷಣ, ರೋಗದ ಪತ್ತೆ ಹಚ್ಚುವಿಕೆ, ಲಸಿಕೆ ನೀಡುವುದು ಮತ್ತು ಮುಂಜಾಗ್ರತೆಯ ಬಗ್ಗೆ ಅರಣ್ಯ ಹಾಗೂ ಆರೋಗ್ಯ ಇಲಾಖೆ ಸಿಬ್ಬಂದಿಗಳಿಗೆ ತಿಳಿಸಿದ್ರಲ್ಲದೆ ಅರಣ್ಯ ಇಲಾಖೆ ಸಿಬ್ಬಂದಿಗಳಿಗೆ ಡಿಎಂಪಿ ತೈಲವನ್ನ ವಿತರಣೆ ಮಾಡಿದ್ದೇವೆ ಹಾಗೂ ಕೆಎಫ್ಡಿ ಲಸಿಕೆಯನ್ನ ಸಹ ನೀಡಿದ್ದೇವೆ. ಯಾವುದೇ ಮಂಕಿ ಸತ್ತರೆ ತಕ್ಷಣ ತಿಳಿಸಿ, ಈ ಮಂಗನ ಕಾಯಿಲೆ ತಡೆಗಟ್ಟಲು ಎಲ್ಲರೂ ಸಹಕರಿಸಿ ಎಂದು ತಿಳಿಸಿದರು.
ಕೊರೋನಾ ಪ್ಯಾಂಡಮಿಕ್ ನಮಗೆಲ್ಲ ಅನುಭವ ಆಗಿದೆ ಮತ್ತು ಅದನ್ನು ನಾವು ಜಗತ್ತಿನಲ್ಲಿ ಅಷ್ಟು ಸಾವು ನೋವುಗಳನ್ನ ಕೂಡ ನೋಡಿದ್ವಿ. ಅದೆಲ್ಲ ತಮಗೆ ಗೊತ್ತಿರೋದೆ. ಇದೇ ಹಂತದಲ್ಲಿ ಇತ್ತೀಚೆಗೆ ಭಾಳಷ್ಟು ಕಾಯಿಲೆಗಳು ನ್ಯಾಷನಲ್ ಆಗಿರ್ಬೋದು, ಇಂಟರ್ನ್ಯಾಷನಲ್ ಲೆವೆಲಲ್ಲಿ, ಇತ್ತೀಚೆಗೆ ಕೂಡ ಎಚ್ ಎಂ ಪಿ ವೈರಸ್ ಬಗ್ಗೆ ತಾವು ಕೇಳಿದ್ರಿ. ಬಟ್ ಎಲ್ಲ ಒಂದು ಕಡೆ ಅದರದ್ದು ಪರಿಣಾಮ ಮತ್ತು ತೀವ್ರತೆ, what we call morbidity and mortality, ಹೆಚ್ಚಿನ ರೀತಿಯಲ್ಲಿ ನಮ್ಮ ದೇಶದಲ್ಲಿ ಕಂಡು ಬರಲಿಲ್ಲ. ಬಟ್ ಅದಕ್ಕೆ ಬೇಕಾದಂಥ ಪೂರ್ವ ಸಿದ್ಧತೆಗಳನ್ನ ನಾವು ಕೋವಿಡಲ್ಲಿ ಏನು ಮಾಡ್ಕೊಂಡಿದ್ವಿ, ಮಾಕ್ ಡ್ರಿಲ್ಲನ್ನು ಕೂಡ ನಾವು ಮಾಡ್ಕೊಂಡಿದ್ವಿ. ಜೊತೆಗೆ ನಾವು ಯಾವ ರೀತಿ ಪೂರ್ವ ತಯಾರಿಗಳನ್ನ ಮಾಡ್ಕೋಬೇಕು ಅನ್ನೋದ್ರಲ್ಲಿ ಕೋವಿಡಲ್ಲಿ ನಾವು ಏನು ಪಾಠಗಳನ್ನ ಕಲ್ತಿದ್ವಿ, ಆ ರೀತಿ ಮಾಡ್ಕೊಂಡಿದ್ದಕ್ಕೆ ಎಲ್ಲೋ ಒಂದು ಹಂತದಲ್ಲಿ ಎಚ್ ಎಂ ಪಿ ವೈರಸ್ ಆ ಹಂತದಲ್ಲಿ ಎಲ್ಲ ಪೂರ್ವ ಸಿದ್ಧತೆಗಳು ನಮ್ಮ ಆಸ್ಪತ್ರೆಗಳಲ್ಲಿ ಮೇ ಬಿ ಆಕ್ಸಿಜನ್ ಇರಬೇಕು ಮತ್ತು ಬೇಕಾಗಿರುವಂಥ ಅದಕ್ಕೆ ಇನ್ವೆಸ್ಟಿಗೇಷನ್ಸ್ ಮಾಡ್ಕೊಳ್ಳಿಕ್ಕೆ.
ಹೆಚ್ಚು ನಮ್ಮ ಎಚ್ ಡಿ ಕೋಟೆ ತಾಲೂಕಿನಲ್ಲಿ ಸುಮಾರು ಅರವತ್ತು ಭಾಗ ಕಾಡದ ಕಾಡ ಕಾಡದೆ ನೂರಕ್ಕೆ ಅರವತ್ತು ಭಾಗಕ್ಕಿಂತ ಹೆಚ್ಚು ಕಾಡೇ ಇರೋದು. ವಿಸ್ತೀರ್ಣ ಹೆಕ್ಟೇರ್ ಹೆಕ್ಟೇರು ಸುಮಾರು ಎರಡು ತಾಲೂಕಷ್ಟು ದೊಡ್ಡ ಹೆಕ್ಟೇರಲ್ಲಿ ನಮ್ಮದು ಭೂಮಿ ಇದೆ, ಊರಿರೋದು. ಇನ್ನೆಲ್ಲ ಫಾರೆಸ್ಟು ಮತ್ತು ಕಪಿಲ ಮತ್ತು ನದಿ ಹರಿತದೆ. ಸೊ ಹಾಗಾಗಿ ಅತಿ ಹೆಚ್ಚು ರೇಂಜ್ ರೇಂಜ್ ಇರೋಂಥದ್ದು, ಅತಿ ಹೆಚ್ಚು ಫಾರೆಸ್ಟ್ ಇರೋಂಥದ್ದು ನಮ್ಮ ಈ ಭಾಗದ ಕಾಕನಕೋಟೆ ಮತ್ತು ಬಂಡೀಪುರ ಒತ್ತಿರುವಂಥದ್ದು. ಸೊ ಪ್ರಕರಣ ಒಂದು ಪಾಸಿಟಿವ್ ಬಂತು ಅಂದಂಗೆ ನಾವು K F D regarding K F ಡಿಲಿ ನಾವು ಕಳೆದ ನಾಲ್ಕೈದು ವರ್ಷದಿಂದ ನಾವು ಇಲ್ಲಿ ಇದನ್ನು ಯಥೇಚ್ಛವಾಗಿ ಈಗ ಲಕ್ಷ್ಮೀಕಾಂತ್ ಸರ್ ಹೇಳೋದು, ಇದು ವಲಯದಲ್ಲೂ ವಿಸ್ತರಣೆ ಮಾಡಬೇಕು ಅಂತ. ಸರ್, ಮುಂಚೆ ಮೇಟುಕುಪ್ಪೆ ಫಾರೆಸ್ಟ್ ಆಫೀಸ್ ಗೆಸ್ಟ್ ಹೌಸಲ್ಲೂ ನಾವು ಎಲ್ರಿಗೂ ಒಂದು ಇದ್ರ ಬಗ್ಗೆ ಅವೇರ್ನೆಸ್ಸನ್ನು ಕೊಟ್ಟು ಡಿ ಎಂ ಪಿ ಆಯಿಲ್ನ ಅಲ್ಲಿ ನಾವು ಡಿಸ್ಟ್ರಿಬ್ಯೂಟ್ ಮಾಡಿದ್ದೆವು ಸರ್. ಎಲ್ಲ ಕಡೆ ಡಿಸ್ಟ್ರಿಬ್ಯೂಟ್ ಮಾಡಿದ್ದೆವು ಸರ್, ನಾವು ಒಂದು ಫೋರ್ ಇಯರ್ಸ್ ಬ್ಯಾಕ್. ಸೊ ಈಗ ಡಿ ಎಂ ಪಿ ಆಯಿಲು ಅಂದಾಗೆ ಈಗ ಡಿ ಎಂ ಪಿ ಆಯಿಲು ನಮ್ಮಲ್ಲಿ ಸ್ಟಾಕಿಸ್ಟು ಒಬ್ಬರೇ, ಬೆಂಗಳೂರು ಒಬ್ಬರೇ ಇರೋದು. ಸೊ ಬಂದರೆ ಅದನ್ನು ನಾವು ಸಂಬಂಧಪಟ್ಟ ಅವ್ರಿಗೆ ನಾವು ತ ಎಲ್ಲೆಲ್ಲಿ ಅವಶ್ಯಕತೆ ಇದೆ ಅಲ್ಲಿ ನಾವು ಇಂಡೆಂಟ್ ತೆಗೆದು ಅವರಿಗೆ ಕೊಡುವಂಥ ಕೆಲಸವನ್ನು ಮಾಡ್ತೀವಿ. ನಾವು ಮಾತಾಡಿದ್ದೀವಿ. ಸೊ ಅವರು ಇಂಡೆಂಟು ಯಾವ ಥರ ಎಷ್ಟು ಜನ ಇರ್ತಾರೆ ಅಂತ ಕೊಟ್ಟು ಡೀಟೇಲ್ಸ್ ನನಗೆ ಕೊಟ್ಟರೆ ಅವ್ರಿಗೂ ವ್ಯಾಕ್ಸಿನೇಷನ್ ಮಾಡಲಿಕ್ಕೆ ನಾವು ಅನುಕೂಲ ಆಗ್ತದೆ. ಸೊ ಈಗ ಒಟ್ಟಾರೆ ನಾವು ಇಂಟರ್ ಡಿಪಾರ್ಟ್ಮೆಂಟ್ ಕೋಆರ್ಡಿನೇಷನ್ ಮೀಟಿಂಗನ್ನು ಇವತ್ತು ನಾವು ಮಾಡ್ತಾಯಿದ್ದೀವಿ. ಇರ್ಬೋದು, ಅರಣ್ಯ ಇಲಾಖೆ ಇರ್ಬೋದು, ಫಾರೆಸ್ಟ್ ಇಲಾಖೆ ಇರ್ಬೋದು, ಈ ಥರ ಎಲ್ಲ ಇಲಾಖೆಗಳ ಸಂಯುಕ್ತ ಆಶ್ರಯದೊಂದಿಗೆ ಇವತ್ತು ನಾವು ಈ ಕೆ ಎಫ್ ಡಿ ಬಗ್ಗೆ ಮಾಡ್ತಾಯಿದ್ದೀವಿ. ಸೊ ಈ ಒಂದು ಉತ್ತಮವಾದ ಕಾರ್ಯಕ್ರಮ, ತುಂಬ ಉಪ ಉಪಯುಕ್ತವಾಗಿ ಎಲ್ಲ ಮಾಹಿತಿಗಳನ್ನ ಪಡ್ಕೊಂಡಿದ್ದೀರಿ. ತಾವು ಯಾವುದೇ ಥರವಾದ ಒಂದು ಅನ್ಯಾಚುರಲ್ ಡೆತ್ ಆದ ಮಂಕಿ ಆದಂಥದ್ದು ನೀವು ಗಾ ನೀವು ಗಾಬರಿ ಪಡೋ ಅವಶ್ಯಕತೆ ಇಲ್ಲ. ಇದನ್ನು ಜಸ್ಟ್ ಇಂಟಿಮೇಟ್ ಮಾಡಿದ್ರೆ ಸಾಕು. ಇನ್ನು ಮುಂದಿನ ಕಾರ್ಯವೆಲ್ಲ ನಾವು ತಾಲೂಕು ಮತ್ತು ಜಿಲ್ಲಾ ಮಟ್ಟದಿಂದ ನಾವು ತೊಗೋತೀವಿ. ಒಂದು ಸ್ಯಾಂಪಲ್ ಆಗಲಿ ಮತ್ತೊಂದಾಗಲಿ ಎಲ್ಲ ನಾವು ತೊಗೋತೀವಿ. ನೀವು ಜಸ್ಟ್ ಇಂಟಿಮೇಟ್ ಮಾಡೋವಂಥದ್ದು, ಆ್ಯಕ್ಟಿವ್ ಸರ್ವೆ ಮಾಡುವಂಥದ್ದು, ಮತ್ತು ಎಲ್ಲಿ ಆ ಥರ ಆಗಿದೆ ಅಲ್ಲಿ ಇಮಿಡಿಯೇಟಾಗಿ ಅಟಾಪ್ಸಿ ಆಗುವಂಥದ್ದು, ಇದ್ರ ಬಗ್ಗೆ. ಮತ್ತು ಹೆಚ್ಚು ಈಗ ಆಲ್ರೆಡಿ ನಮ್ಮ ನಾಗರಾಜ್ ಹೇಳಿದಾಗೆ ಸ್ಕೂಲಲ್ಲಿ, ಅಂಗನವಾಡಿಗಳಲ್ಲಿ, ಮತ್ತು ಹಾಡಿಗಳಲ್ಲಿ, ಮತ್ತು ಈ ಫಾರೆಸ್ಟ್ ಹೊಂದ್ಕೊಂಡಿರೋಂಥ ಗ್ರಾಮಗಳಲ್ಲಿ ಇದು ಹೆಚ್ಚು ಅವೇರ್ನೆಸ್ಸನ್ನು ಕೊಡುವಂಥ ಕೆಲಸ ಜವಾಬ್ದಾರಿ ನಮ್ಮ ಮೇಲಿದೆ. ಸೊ ಇವನ್ನೆಲ್ಲ ಮುಂದಿನ ದಿನಗಳಲ್ಲಿ ಇನ್ನೂ ತುಂಬ ಎಫೆಕ್ಟಿವ್ ಆಗಿ ಮಾಡಿ ಕಾರ್ಯ ಈ ಕಾರ್ಯಕ್ರಮ ಮತ್ತು ಈ ಒಂದು ಕೆ ಎಫ್ ಡಿನ ನಿರ್ಮೂಲನೆ ಮಾಡಲಿಕ್ಕೆ ನಾವೆಲ್ಲ ಕೈ ಜೋಡಿಸ್ಬೇಕು ಅಂತ ಹೇಳ್ತಾ.